ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಲೋಕಸಭಾ ಮೂರನೇ ಹಂತದ ಚುನಾವಣಾ ಅಂಗವಾಗಿ ತಾವರಗೇರಾ ಪಟ್ಟಣದ ಮತಗಟ್ಟೆ ಸಂಖ್ಯೆ ಒಂದು ನೂರ ನಲವತ್ನಾಲ್ಕು ಮತಗಟ್ಟೆಯನ್ನು ಸಖಿ ಮತಗಟ್ಟೆ ಎಂದು ನಾಮಕರಣಗೊಳಿಸಲಾಗಿದೆ. ಈ ಮತಗಟ್ಟೆಯಲ್ಲಿ ವಿಶೇಷವಾಗಿ ರಂಗೋಲಿ ಹಾಗೂ ಬಲೂನಿನಿಂದ ಸಿಂಗಾರಗೊಳಿಸಲಾಗಿದೆ ಹಾಗೂ ಈ ಮತಗಟ್ಟೆಯಲ್ಲಿ ವಿಶೇಷವಾಗಿ ಮಹಿಳೆಯರ ಸಿಬ್ಬಂದಿ ವರ್ಗ ಒಳಗೊಂಡಿದೆ ಎಂದು ಹೇಳಬಹುದಾಗಿದೆ. ಈ ಮತಗಟ್ಟೆಯಲ್ಲಿ ಮತದಾನದ ಜಾಗೃತಿಯನ್ನು ಮೂಡಿಸಿ ಮತದಾನದ ಪ್ರಮಾಣ ಹೆಚ್ಚಿಸಲು ಹಾಗೂ ಸ್ಥಳೀಯರ ಮತಗಳನ್ನು ಸೆಳೆಯಲು ಈ ಪ್ರಯತ್ನ ಮಾಡಲಾಗಿದೆ ಎಂದು ಚುನಾವಣಾ ವಿಭಾಗದ ಅಧಿಕಾರಿಯಾಗಿರುವಂತಹ ಶ್ಯಾಮೂರ್ತಿ ಕಟ್ಟಿಮನಿ ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಬಿ ಸಾಬ್ ಖಾದನವರ್ ಹಾಗೂ ಗೌವಿಸಿದ್ದಪ್ಪ ನಾಗಲಿಕರ್ ಹಾಗೂ ಬಿ ಎಲ್ ಒ ಪರಶುರಾಮ್ ಹೊಸಮನಿ ಹಾಗೂ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ಮಾರೇಶ್ ಹಾಗೂ ಚುನಾವಣೆ ಸಿಬ್ಬಂದಿಗಳಾದ ಆಶಾ ರಾಥೋಡ್, ವಿಜಯಲಕ್ಷ್ಮಿ ದೊಡ್ಡಮನಿ, ಅನಿತಾ ಎಚ್ ಎಂ, ಎನ್.ಎಸ್.ತುಂಬದ ಹಾಗೂ ವೀಣಾ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.